ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಪ್ರತಿದಿನ ಕೂಡ ದರ್ಶನ್ನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಈ ಸಮಯಕ್ಕೆ ಪ್ರಕರಣ ಎಲ್ಲಿವರೆಗೆ ಬಂತು, ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಹೋಗ್ತಿದ್ದೇನೆ. ಅದೇ ರೀತಿಯಾಗಿ ಇವತ್ತಿನ ಈ ವಿಡಿಯೋದಲ್ಲೂ ಕೂಡ ಸದ್ಯದವರೆಗೆ ಏನು ಬೆಳವಣಿಗೆ ಆಗಿದೆ, ಯಾವ ರೀತಿ ಕಾನೂನು ಪ್ರಕ್ರಿಯೆ ಸಾಗ್ತಾ ಇದೆ, ಅದಕ್ಕೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ವಿಡಿಯೋದಲ್ಲಿ ಹೈಲೈಟ್ಸ್ ಪಾಯಿಂಟ್ಸ್ ಅನ್ನ ಮೊದಲಿಗೆ ಮೆನ್ಷನ್ ಮಾಡ್ತೀನಿ. ಮೊದಲ ಪಾಯಿಂಟ್ಸ್ ಏನಪ್ಪಾ ಅಂದ್ರೆ, ನಟ ದರ್ಶನ್ ತಪ್ಪೊಪ್ಪಿಕೊಂಡಿದ್ದಾರೆ. ತಪ್ಪೊಪ್ಪಿಕೊಂಡಿದ್ದಾರೆ ಅನ್ನೋದಕ್ಕಿಂತ ಪಶ್ಚಾತ್ತಾಪದ ಹೇಳಿಕೆಯನ್ನ ಪೊಲೀಸರ ಮುಂದೆ ಕೊಟ್ಟಿದ್ದಾರೆ. ಹೌದು, ನನ್ನಿಂದ ತಪ್ಪಾಗಿದೆ ಎನ್ನುವ ರೀತಿಯಲ್ಲಿ ದರ್ಶನ್ ಈ ಪ್ರಕರಣದಲ್ಲಿ ಕಂಪ್ಲೀಟ್ ಆಗಿ ಲಾಕ್ ಆಗ್ತಿದ್ದಾರೆ. ಕಾರಣ ಏನಪ್ಪಾ ಅಂದ್ರೆ, ಪೊಲೀಸರು ಇದೀಗ ಇಬ್ಬರನ್ನ ಸಾಕ್ಷಿಗಳನ್ನಾಗಿ ಪರಿಗಣಿಸಿ ನ್ಯಾಯಾಧೀಶರ ಮುಂದೆ 164 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲಿಸಿಕೊಳ್ತಾ ಇದ್ದಾರೆ. ಮೂರನೇ ಪಾಯಿಂಟ್ ಏನಪ್ಪಾ ಅಂದ್ರೆ, ಇವತ್ತೇ ಪೊಲೀಸರು ದರ್ಶನ್ ಹಾಗೂ ಗ್ಯಾಂಗ್ ಅನ್ನ ಕೋರ್ಟ್ ಮುಂದೆ ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಹೆಚ್ಚು ಕಡಿಮೆ ದರ್ಶನ್ ಅಂಡ್ ಗ್ಯಾಂಗ್ ಪರಪ್ಪನ ಅಗ್ರಹಾರ ಜೈಲು ಸೇರುವಂತ ಸಾಧ್ಯತೆಗಳಿದ್ದಾವೆ. ಪಾಯಿಂಟ್ ನಂಬರ್ 4 ಏನಪ್ಪಾ ಅಂದ್ರೆ, ಸದ್ಯದ ಎಲ್ಲಾ ಬೆಳವಣಿಗೆಯನ್ನ ಗಮನಿಸ್ತಾ ಇದ್ರೆ ದರ್ಶನ್ ಈ ಪ್ರಕರಣದಿಂದ ತಪ್ಪಿಸಿಕೊಳ್ಳೋದಿಕ್ಕೆ ಸಾಧ್ಯವೇ ಇಲ್ಲ ಅಂತ ಅನಿಸ್ತಾ ಇದೆ. ಜೊತೆಗೆ ದಕ್ಷ ಪೊಲೀಸ್ ಅಧಿಕಾರಿಗಳಿದ್ದಾರಲ್ಲ, DCP ಆಗಿರುವಂತ ಗಿರೀಶ್, ACP ಆಗಿರುವಂತ ಚಂದನ್ ಕುಮಾರ್, ಆರಂಭದಲ್ಲಿ ತನಿಖಾಧಿಕಾರಿಗಳಾಗಿದ್ದಂತ ಗಿರೀಶ್ ನಾಯ್ಕ್, ಇವರೆಲ್ಲರಿಗೂ ಕೂಡ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ನಿನ್ನೆಯ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಇಟ್ಟಿದ್ದೇನೆ. ಈ ಅಧಿಕಾರಿಗಳು ಎಷ್ಟು ದಕ್ಷವಾಗಿ, ಎಷ್ಟು ಪ್ರಾಮಾಣಿಕವಾಗಿ, ಎಷ್ಟು ಖಡಕ್ಕಾಗಿ ಕಾರ್ಯವನ್ನು ನಿರ್ವಹಿಸಿದ್ರು ಅಂತ ಹೇಳಿ. ಇವತ್ತು ಈ ಪ್ರಕರಣ ಇಲ್ಲಿವರೆಗೆ ಬಂದಿದೆ. ದರ್ಶನ್ ಕುರಿತಾಗಿ ನಾವೆಲ್ಲರೂ ಕೂಡ ಮಾತಾಡ್ತಿದ್ದೀವಿ ಅಂದ್ರೆ ಅದಕ್ಕೆ ನೇರವಾದಂತ ಕಾರಣ ಅಂದ್ರೆ ACP ಆಗಿರುವಂತ ಗಿರೀಶ್ ಅವರು. ಈ ಹಿಂದೆ ಲೋಕಾಯುಕ್ತದಲ್ಲಿ ಇದ್ರು, ಯಡಿಯೂರಪ್ಪನವರ ಬಂಧಿಸುವಂತ ಸಂದರ್ಭದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿದಂತವರು. ನಾವು ಖಡಕ್ ಅಧಿಕಾರಿ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೀವಲ್ಲ ಮಧುಕರ್ ಶೆಟ್ಟಿ ಅವರ ಜೊತೆಗೆ ಕಾರ್ಯವನ್ನು ನಿರ್ವಹಿಸಿದಂತವರು ಗಿರೀಶ್ ಅವರು. ಹೀಗಾಗಿ ಅವರಿಗೆ ನಾವು ಶ್ಲಾಘನೆಯನ್ನ ವ್ಯಕ್ತಪಡಿಸಲೇಬೇಕು. ಇದೀಗ ಇವತ್ತಿನ ಈ ವಿಡಿಯೋವನ್ನ ಶುರು ಮಾಡ್ತಾ ಇದ್ದೇನೆ. ಬಂಧುಗಳೇ, ನಾನು ಮತ್ತೆ ಮತ್ತೆ ಪ್ರತಿ ವಿಡಿಯೋದಲ್ಲೂ ಕೂಡ ಕೇಳ್ಕೊಳ್ಳೋದು ಅಂದ್ರೆ, ದರ್ಶನ್ ಎನ್ನುವಂತ ಈ ಕ್ರೂರಿಯನ್ನ, ರಾಕ್ಷಸ ಮನಸ್ಥಿತಿ ಉಳ್ಳಂತ ವ್ಯಕ್ತಿಯನ್ನ ದಯವಿಟ್ಟು ಸಮರ್ಥನೆ ಮಾಡಿಕೊಳ್ಳೋದಕ್ಕೆ ಹೋಗಬೇಡಿ. ಕಾರಣ, ದರ್ಶನ್ನ ಸ್ವಾರ್ಥದಿಂದಾಗಿ ಇವತ್ತು ಅದು ಎಷ್ಟು ಕುಟುಂಬಗಳು ಸಫರ್ ಆಗುವಂತ ಪರಿಸ್ಥಿತಿ ಅಂದ್ರೆ ನಾವ್ಯಾರು ಕೂಡ ಅದನ್ನ ಇಮ್ಯಾಜಿನ್ ಮಾಡಿಕೊಳ್ಳೋಕ್ಕೂ ಸಾಧ್ಯ ಆಗೋದಿಲ್ಲ. ನಮ್ ನಮ್ ಬುಡಕ್ಕೆ ಬಂದಾಗ ನಮಗೆ ಸಂಕಟ ಆಗತ್ತಲ್ಲ, ಅದೇ ರೀತಿಯಾದಂಥ ಸಂಕಟ ಇವತ್ತು ಸಾಕಷ್ಟು ಕುಟುಂಬಗಳು ಫೇಸ್ ಮಾಡ್ತಿದ್ದಾವೆ. ಈ ಪ್ರಕರಣ ಬಹಳ ಕ್ಲಿಯರ್, ದರ್ಶನ್ ಸ್ವಾರ್ಥ, pavitra gowda ಸ್ವಾರ್ಥ. ಅದರ ಹೊರತಾಗಿ ಸಮಾಜದ ಉದ್ಧಾರ, ಸಮಾಜದ ಏಳಿಗೆ ಅಂಥದ್ದು ಯಾವುದು ಕೂಡ ಇಲ್ಲಿ ಇಲ್ಲವೇ ಇಲ್ಲ. ಬಂಧುಗಳೇ, ಮನುಷ್ಯ ಒಂದಷ್ಟು ತಪ್ಪುಗಳನ್ನು ಮಾಡ್ತಿರ್ತಾನೆ. ಈ ರೇಣುಕಾ ಸ್ವಾಮಿ ವಿಚಾರವನ್ನೇ ತೆಗೆದುಕೊಳ್ಳೋದಾದ್ರೆ, ಆತ ಕಮೆಂಟ್ಸ್ ಮಾಡ್ದ, ಮೆಸೇಜ್ ಮಾಡ್ದ, ಇನ್ನೊಂದು ಮಗದೊಂದು, ಇನ್ನು ಬೇಕಾದಷ್ಟು ಬೇರೆ ಬೇರೆ ಇಂತಹ ಮಿಸ್ಟೇಕ್ಸ್ಗಳೆಲ್ಲವೂ ಕೂಡ ಆಗ್ತಿರುತ್ತೆ. ಹಾಗೆ ಪ್ರತಿಯೊಬ್ಬರು ತಪ್ಪು ಮಾಡಿದಂಥ ಸಂದರ್ಭದಲ್ಲಿ ನಾವು ಕಾನೂನಿನ ಮೊರೆ ಹೋಗೋದು ಬಿಟ್ಟು ನಾವೇ ಹೋಗಿ ಅವರನ್ನ ಕೊಚ್ತೀವಿ, ನಾವೇ ಹೋಗಿ ಅವ್ರನ್ನ ಸಾಯಿಸ್ಬಿಡ್ತೀವಿ, ನಾವೇ ಹೋಗಿ ಅವರ ಪ್ರಾಣವನ್ನು ತೆಗೆದು ಬಿಡ್ತೀವಿ ಅಂದ್ರೆ ಯಾಕೆ ಪೊಲೀಸ್ ಸ್ಟೇಷನ್ನು, ಯಾಕೆ ಕೋರ್ಟು, ಯಾಕೆ ಕಾನೂನು, ಯಾಕೆ ಸಂವಿಧಾನ, ಯಾಕೆ ಬೇಕು ಹೇಳಿ ಅದೆಲ್ಲವೂ ಕೂಡ?
ಓರ್ವ ಮೇರು ನಟನಿಗೆ ಇದು ಹಾಗಾದ್ರೆ ಅರ್ಥ ಆಗ್ಲಿಲ್ವಾ? ಕೋಟ್ಯಾಂತರ ಅಭಿಮಾನಿಗಳನ್ನು ಹೊಂದಿರುವಂತ ನಟನಿಗೆ ಅರ್ಥ ಆಗ್ಲಿಲ್ವಾ ಅನ್ನೋದು ನಮಗಿಲ್ಲಿ ಆಶ್ಚರ್ಯ ಆಗುವಂತ ಸಂಗತಿ. ಪ್ರತಿ ತಪ್ಪುಗಳಿಗೂ ಕೂಡ ನಾವೇ ಕೊಲೆ ಮಾಡ್ತಾ ಹೋಗ್ತೀವಿ, ಸ್ಟೇಷನ್ ಮೊರೆ ಹೋಗೋದಿಲ್ಲ ಅಂದ್ಬಿಟ್ರೆ ಎಲ್ಲಿಗೆ ಹೋಗಿಬಿಡುತ್ತೆ ಸಮಾಜ? ಈ ಜಗತ್ತಿರೋದಕ್ಕೆ ಸಾಧ್ಯವೇ ಇಲ್ಲ, ಎಲ್ಲರೂ ಸರ್ವನಾಶ ಆಗಿಬಿಡ್ತೀವಿ. ಯಾಕಂದ್ರೆ ಪ್ರತಿಯೊಬ್ರು ಕೂಡ ಇಂತಹ ತಪ್ಪನ್ನ ನಾವು ಮಾಡ್ತಾನೆ ಇರ್ತೀವಿ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ನಿಮ್ಮಲ್ಲಿ ತುಂಬಾ ಜನ ಈ ಕ್ಷಣಕ್ಕೂ ದರ್ಶನರ ಸಮರ್ಥನೆ ಮಾಡ್ಕೊಳ್ತಿದ್ದೀರಿ. ಆತ ಮರ್ಮಾಂಗದ ಫೋಟೋವನ್ನ ಕಳಿಸ್ತಾ ಈ ಕಾರಣಕ್ಕಾಗಿ ದರ್ಶನ್ ಆತನಿಗೆ ಗತಿ ಕಾಣಿಸ್ಬಿಟ್ರು, ಆತ ಮಾಡಿದ್ದು ಸರಿನಾ ಅಂತ. ಆತ ಮಾಡಿದ್ದು ತಪ್ಪೇ, ಆತ ಮಾಡಿದ್ದು ಸರಿ ಅಂತ ಯಾರ ವಾದವೂ ಕೂಡ ಇಲ್ಲ. ಹಾಗಂದ ಮಾತ್ರಕ್ಕೆ ಆತ ಇಂಥ ತಪ್ಪು ಮಾಡ್ದ ಅಂತೇಳಿ ಹೋಗಿ ಕೊಲೆ ಮಾಡೋದಕ್ಕೆ ಸಾಧ್ಯ ಆಗುತ್ತೇನ್ರಿ? ಅದ್ರಲ್ಲೂ ಓರ್ವ ಮೇರು ನಟ ಒಂದ್ ಸಣ್ಣ ಫೋನ್ ಕಾಲ್ಗೆ ಪೊಲೀಸರು ಅಯ್ಯೋ ದರ್ಶನ್ ಎಂತ ಕೆಲಸವನ್ನ ಹೇಳ್ಬಿಟ್ರು ಅಂತೇಳಿ ತಲೆ ಮೇಲೆ ಹೊತ್ತಿ ಕೆಲಸವನ್ನ ಮಾಡ್ತಾ ಇದ್ರು. ಆದ್ರೆ ಯಾವುದು ಕೂಡ ನಟ ದರ್ಶನ್ಗೆ ಅರ್ಥ ಆಗ್ಲಿಲ್ಲ. ಇದೇ ಬೇಸರದ ಸಂಗತಿ. ಎಷ್ಟು ಫ್ಯಾಮಿಲಿ ಸಫರ್ ಆಗ್ತಿದೆ ಇವತ್ತು. ರೇಣುಕಾಸ್ವಾಮಿ ಕುಟುಂಬದ ಕತೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಮತ್ತೊಂದು ಕಡೆಯಿಂದ ಈ ವಿನಯ್, ನಾಗರಾಜು, ಪ್ರದೂಷು, ದೀಪಕ್ಕು ಇವರೆಲ್ಲರೂ ಕೂಡ ದರ್ಶನ್ ಜೊತೆಗೆ ಕೆಲಸವನ್ನ ಮಾಡಿದ್ರಲ್ಲ, ಈ ಕೊಲೆಯಲ್ಲಿ ಭಾಗಿಯಾದ್ರಲ್ಲ, ಅವರೆಲ್ಲರೂ ಕೂಡ ಒಳ್ಳೆ ಫ್ಯಾಮಿಲಿಯಿಂದ ಬಂದಂಥವ್ರು, ಫೈನಾನ್ಷಿಯಲಿ ತುಂಬಾ ಸ್ಟ್ರಾಂಗ್ ಇರುವಂಥವ್ರು, ದರ್ಶನ್ ಜೊತೆಗೆ ಕುಡ್ದು ಮೋಜು ಮಸ್ತಿಯನ್ನ ಮಾಡ್ತಿರುವಂಥವ್ರು, ಅವ್ರ ಜೊತೆ ಪಾರ್ಟಿ ಮಾಡ್ತಿರೋರು. ಅವ್ರು ಬಿಡಿ, ಅವ್ರದ್ದು ಏನೋ ಒಂದು ಕತೆ ಆಗೋಯ್ತು. ಈ ನಂದೀಶು, ಜಗದೀಶು, ಅನು, ರವಿ, ಹೀಗೆ ಬೇರೆ ಬೇರೆ ಒಂದಷ್ಟು ಆರೋಪಿಗಳಿದ್ದಾರಲ್ಲ, ಎಲ್ಲರೂ ಬಡತನದ ಕುಟುಂಬ. ಅವತ್ತು ದುಡಿಬೇಕು, ಅವತ್ತು ತಿನ್ನಬೇಕು ಎನ್ನುವಂಥ ಪರಿಸ್ಥಿತಿ ಅವರೆಲ್ಲರದ್ದು ಕೂಡ. ಅವರು ದರ್ಶನ್ ಕರೆದ್ರು ಎನ್ನುವ ಕಾರಣಕ್ಕಾಗಿಯೋ, ಅಯ್ಯೋ ನಮ್ಮ ಬಾಸ್ ಕೆಲಸ ಎನ್ನುವ ಕಾರಣಕ್ಕಾಗಿಯೋ, ಅಥವಾ ಇನ್ಯಾವುದೋ ಆಮಿಷಕ್ಕೆ ಬಲಿಯಾಗಿಯೋ ಒಟ್ಟಾರೆಯಾಗಿ ಈ ಗ್ಯಾಂಗ್ ಜೊತೆಗೆ ಸೇರ್ಕೊಂಡು ಬಿಟ್ರು. ಅವರೆಲ್ಲರೂ ಕೂಡ ಇವತ್ತು ಜೈಲು ವಾಸವನ್ನ ಅನುಭವಿಸ್ತಿದ್ದಾರೆ. ಅವರ ಕುಟುಂಬ ಇದೀಗ ಪ್ರತಿದಿನ ಕಣ್ಣೀರಿಡ್ತಾ ಇದೆ, ದರ್ಶನ್ಗೆ ಹಿಡಿ ಶಾಪ ಆಗ್ತಿದ್ದಾರೆ. ನಿನಗೆ ಬಡವ್ರ ಮಕ್ಕಳೇ ಬೇಕಾಗಿತ್ತೇನಯ್ಯ ಅಂತ ಅವರೆಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ನೋಡಿ, ನಿನ್ನೆ ಅನು ಅಂತ ಹೇಳಿ ಆರೋಪಿ A7 ಆತ ನಿನ್ನೆ ತಾನೇ DOSP ಎದುರುಗಡೆ ಆತ ಸರೆಂಡರ್ ಆಗಿರ್ತಾನೆ. ಅದರ ಬೆನ್ನಲ್ಲೇ ನನ್ನ ಮಗ ಅನ್ನೋ ಪರಿಸ್ಥಿತಿ ಹೀಗಾಗಿಬಿಡುತ್ತಲ್ಲ ಅಂತ ಹೇಳಿ ತಂದೆ ಹೃದಯಾಘಾತಕ್ಕೆ ಬಲಿಯಾಗಿಬಿಟ್ಟಿದ್ದಾರೆ. ಒಟ್ಟಾರೆಯಾಗಿ ದರ್ಶನ್ ವಿಕೃತಿಗೆ ಇಲ್ಲಿ ಎರಡು ಬಲಿ ಆದಂತಾಗಿದೆ. ಇದೆಲ್ಲವನ್ನು ಕೂಡ ನಾವು ತಲೆಯಲ್ಲಿ ಇಟ್ಕೊಳ್ಬೇಕು. ನಾವು ಅಭಿಮಾನಿಗಳು ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಬದಿಗಿಡ್ರಿ. ಈಗಲೂ ಇಂತಹ ವಿಕೃತಿಗಳನ್ನು ಸಮರ್ಥನೆ ಮಾಡ್ಕೊಳ್ಳೋದು ಬೇಡ. ನಾಳೆ ನಾನು ತಪ್ಪು ಮಾಡ್ಲಿ ಅಥವಾ ಇನ್ನೊಬ್ರು ತಪ್ಪು ಮಾಡ್ಲಿ, ಯಾರೇ ತಪ್ಪು ಮಾಡ್ಲಿ ಪ್ರಶ್ನಿಸೋಣ. ಆ ತಪ್ಪನ್ನ ಯಾರು ಕೂಡ ಸಮರ್ಥನೆ ಮಾಡ್ಕೊಳ್ಳೋದು ಬೇಡ. ಆಗ ಮಾತ್ರ ಒಂದು ಸಮಾಜ ಸರಿದಾರಿಯಲ್ಲಿ ಸಾಗೋದಕ್ಕೆ ಸಾಧ್ಯ. ಇಲ್ಲ ಅಂತ ಆಗ್ಬಿಟ್ರೆ ಏನಾಗ್ಬಿಡುತ್ತೆ ಗೊತ್ತಾ? ಈ ಪ್ರಭಾವಿಗಳಿಗೆ ಅಥವಾ ಹಣ ಇದ್ದಂಥವರಿಗೆ, ನಮಗೆ ಹಣ ಇದೆ, ನಾವು ಪ್ರಭಾವಿಗಳು, ಏನು ಮಾಡಿದ್ರು ನಡೆಯುತ್ತೆ, ನಮ್ಮ ಕಾನೂನೇ ನಮ್ಮ ಕಾಲ್ ಕೆಳಗಡೆ ನಿಂತು ಬಿಡುತ್ತೆ ಎನ್ನುವಂತ ಪರಿಸ್ಥಿತಿಗೆ ಬಂದುಬಿಡುತ್ತೆ. ಈಗ ಪ್ರಕರಣದ ವಿಚಾರಕ್ಕೆ ಬರೋಣ. ಒಂದು ವೇಳೆ ಪ್ರಕರಣದ ವಿಚಾರವನ್ನು ನಾವಿಲ್ಲಿ ಗಮನಿಸ್ತಾ ಹೋಗೋದಾದ್ರೆ ಪೊಲೀಸರು ಬಹಳ ಅದ್ಭುತವಾಗಿ ಕಾರ್ಯವನ್ನು ನಿರ್ವಹಿಸಿದ್ದಾರೆ ಇದರಲ್ಲಿ. ಅದಾದ ಬಳಿಕ ಬಿಡಿ, ಶಾಮಿಯಾನ, VIP treatment ಇಂಥದ್ದೆಲ್ಲ ಒಂದಷ್ಟಿದೆ. ಅದು ಯಾರ ಸೂಚನೆ ಮೇರೆಗೆ ಅಂಥದ್ದಾಯ್ತು ಏನೋ ಗೊತ್ತಿಲ್ಲ. ಆದ್ರೆ ಸಿದ್ದರಾಮಯ್ಯನವರು ಇದೀಗ ಬಹಳ ಖಡಕ್ಕಾಗಿ ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಸಾಮಾನ್ಯ ಆರೋಪಿಗಳನ್ನ ಯಾವ ರೀತಿಯಾಗಿ ಟ್ರೀಟ್ ಮಾಡ್ತೀರಿ, ಇವರನ್ನು ಕೂಡ ಹಾಗೆ ಟ್ರೀಟ್ ಮಾಡಬೇಕು ಅಂತ. ಇವತ್ತು ಪೊಲೀಸ್ ಕಮಿಷನರ್ ದಯಾನಂದ್ ಒಳಗಡೆ ಹೋಗ್ತಾ ಇದ್ದ ಹಾಗೆ ದರ್ಶನ್ರಿಗೆ ಚೇರ್ ಕೊಟ್ಟಿದ್ರು, ಅದನ್ನು ಕೂಡ ಅವ್ರು ಬೇಡ ಅಂದಿದ್ದಾರೆ. ಚೇರ್ ಕೊಡಬೇಡಿ, ಸಾಮಾನ್ಯ ಆರೋಪಿಗಳನ್ನು ಹೇಗೆ ನೆಲದ ಮೇಲೆ ಕೂರಿಸ್ತೀರಿ ಹಾಗೆ ನೆಲದ ಮೇಲೆ ಕೂರಿಸಿ ಅಂತ ಹೇಳಿ.
ಅಂದ್ರೆ ಸರ್ಕಾರವು ಕೂಡ ಈ ವಿಚಾರದಲ್ಲಿ ಸ್ವಲ್ಪ ಸ್ಟ್ರಿಕ್ಟ್ ಆದ ಹಾಗೆ ಕಾಣಿಸ್ತಾ ಇದೆ. ಯಾಕಂದ್ರೆ ಸರ್ಕಾರ ಕೆಟ್ಟ ಹೆಸರು ಬಂದ್ಬಿಡುತ್ತೆ, ಜೊತೆಗೆ ವಿಪಕ್ಷದವರು ಇದನ್ನ ಬ್ರಹ್ಮಾಸ್ತ್ರದ ರೀತಿಯಲ್ಲಿ ಪರಿಗಣಿಸಬಹುದು ಅಂತ ಸರ್ಕಾರಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ಬುದ್ಧಿ ಬಂದ ಹಾಗೆ ಕಾಣಿಸ್ತಾ ಇದೆ. ಪೊಲೀಸರ ಕೆಲಸ ಏನಪ್ಪಾ ಅಂದ್ರೆ ಯಾವ ರೀತಿ ಅದ್ಭುತ ಕೆಲಸವನ್ನ ಮಾಡಿದ್ರು ಅಂದ್ರೆ ಇದಕ್ಕೆ ಬೇಕಾದಂತ ಎಲ್ಲ ಟೆಕ್ನಿಕಲ್ ಎವಿಡೆನ್ಸ್ ಅನ್ನು ಕೂಡ ಕಲೆ ಹಾಕಿಬಿಟ್ರು. ಜೊತೆಗೆ ಆ ಆರೋಪಿಗಳಿದ್ರಲ್ಲ ಅವರ ವಿಚಾರಣೆಯನ್ನು ಕೂಡ ಬಹಳ ನೀಟಾಗಿ ಮಾಡಿಬಿಟ್ರು. ವಿಚಾರಣೆ ಹೇಗೆ ನಡೆಯುತ್ತೆ ಅಲ್ಲಿ ಅಂದ್ರೆ ತುಂಬಾ ಜನರಿಗೆ ಸ್ಟೇಷನ್ ಹೋಗುವಂತವ್ರಿಗೆ ಬಹಳ ಚೆನ್ನಾಗಿ ಗೊತ್ತಿರುತ್ತೆ. ಫಾರ್ ಎಕ್ಸಾಂಪಲ್, ಒಬ್ಬ ಎ ಅನ್ನುವಂಥ ಆರೋಪಿ, ಬಿ ಅನ್ನುವಂಥ ಆರೋಪಿ ಅಂತ ಇರ್ತಾರೆ ಇಟ್ಕೊಳ್ಳಿ. ಇವನ್ನೆಲ್ಲರೂ ಕೂಡ ಪ್ರತ್ಯೇಕವಾಗಿ ವಿಚಾರಣೆ ಮಾಡ್ತಾರೆ. ನೋಡಿ, ಎ ಹಿಂಗಂದ ನೀನೇನಂತೀಯ ಅಂತಾರೆ, ಬಿ ಹೇಳಿದ್ದನ್ನು ಹೋಗಿ ಆತನಿಗೆ ಹೇಳ್ತಾರೆ, ನೋಡಿ ಬಿ ಹಿಂಗಂದ ನೀನೇನಂತೀಯ ಅಂತ ಹೇಳಿ. ಆಗ ಅವ್ರು ಬೆಬ್ಬೆಬ್ಬೆ ಅಂತ ಬಿಡ್ತಾರೆ. ಆ ಇದ್ರಲ್ಲಿ ಸತ್ಯ ಹೊರಗಡೆ ಬಂದು ಬಿಡುತ್ತೆ. ಸ್ಟೇಷನ್ ಅಲ್ಲಿ ಎಂಥವರೇ ಆಗಿಬಿಟ್ರು ಕೂಡ ಸತ್ಯ ಹೊರಬರುವ ರೀತಿಯಲ್ಲಿ ಪೊಲೀಸರು ಮಾಡ್ತಾರೆ. ಅಷ್ಟರ ಮಟ್ಟಿಗೆ ಅವರೆಲ್ಲರಿಗೂ ಕೂಡ ಟ್ರೈನಿಂಗ್ ಆಗಿರುತ್ತೆ. ಇಂತಹ ಸಾವಿರ ಸಾವಿರ ಜನರನ್ನ ಅವರೆಲ್ಲರೂ ಕೂಡ ನೋಡಿರ್ತಾರೆ. ಈ ಮೂಲಕ ಆರೋಪಿಗಳಿಂದ ಸತ್ಯವನ್ನ ಬಾಯ್ಬಿಡಿಸುವಲ್ಲಿ ಪೊಲೀಸರು ಯಶಸ್ವಿಯಾಗಿದ್ದಾರೆ. 10 ಆರೋಪಿಗಳ ಹೇಳಿಕೆಯನ್ನ ಪೊಲೀಸರು ಇದೀಗ ಬಹಳ ನೀಟಾಗಿ ದಾಖಲಿಸಿಕೊಂಡಿದ್ದಾರೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ದರ್ಶನ್ಗೆ ಬಹಳ ಚೆನ್ನಾಗಿ ಗೊತ್ತಾಗ್ಬಿಡ್ತು, ನಾನು ಇದ್ರಲ್ಲಿ ಕಂಪ್ಲೀಟ್ ಆಗಿ ಲಾಕ್ ಆಗಿಬಿಟ್ಟೆ ಅಂತ ಹೇಳಿ. ದರ್ಶನ್ ಏನೇನು ಇನ್ಫ್ಲೂಯೆನ್ಸ್ ಅನ್ನ ಬಳಸೋದಿಕ್ಕೆ ಸಾಧ್ಯ, ಏನೇನು ಪ್ರಭಾವವನ್ನು ಬೀರೋದಕ್ಕೆ ಸಾಧ್ಯ, ಎಲ್ಲ ಪ್ರಯತ್ನವನ್ನು ಕೂಡ ಪಟ್ಟರು. ಪ್ರಭಾವಿ ಸಚಿವರು, ಸಿಎಂಗೆ ಬಹಳ ಹತ್ತಿರ ಇರುವಂತಹ ಸಚಿವರು ಕೂಡ ಏನೇನ್ ಮಾಡಬೇಕು ಎಲ್ಲವನ್ನೂ ಕೂಡ ಮಾಡಿದ್ರು. ಆದ್ರೆ ಯಾವುದೂ ಕೂಡ ಪ್ರಯೋಜನ ಆಗ್ಲಿಲ್ಲ. ಹಾಗೆ ಸಿಕ್ಕಿರುವಂತ ಇನ್ನೊಂದು ಮಾಹಿತಿ ಪ್ರಕಾರ ಸಚಿವರು ಆ ಶಾಸಕರು ಒತ್ತಡವನ್ನ ಹೇರಿದಂತ ಸಂದರ್ಭದಲ್ಲಿ ಪೊಲೀಸರು ವಿಡಿಯೋವನ್ನ ತೋರಿಸಿದ್ರಂತೆ, ಸಿಸಿ ಕ್ಯಾಮೆರಾ ಫೂಟೇಜ್ ಅನ್ನ ತೋರಿಸಿದ್ರಂತೆ. ಇದು ನೋಡಿದ ಮೇಲೂ ನೀವು ಸಮರ್ಥನೆ ಮಾಡ್ಕೊಳ್ತೀರಾ, ಇದು ನೋಡಿದ ಮೇಲೂ ನೀವು ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀರಾ ಅಂತ. ಅದಾದ ಬಳಿಕ ಸಚಿವರು, ಶಾಸಕರು ಎಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ದರ್ಶನ್ಗೆ ಸದ್ಯ ತಪ್ಪಿಸಿಕೊಳ್ಳೋದಿಕ್ಕೆ ಯಾವುದೇ ಮಾರ್ಗ ಆಗಲಿ, ಯಾವುದೇ ಹಾದಿಯೂ ಕೂಡ ಉಳಿದಿಲ್ಲ. ಜೊತೆಗೆ ಆರಂಭದಲ್ಲಿ ದರ್ಶನ್ಗೊಂದು ಅಹಂಕಾರ, ದರ್ಪ ಎಲ್ಲವೂ ಕೂಡ ಇತ್ತು, ನಾನು ಯಾರು ಅಂತೇಳಿ. ಯಾಕಂದ್ರೆ ಪ್ರತಿ ಮನುಷ್ಯನಿಗೆ ಅಂಥದ್ದೊಂದು ಈಗೋ ಒಳಗಡೆ ಇರುತ್ತೆ, ನಾನು ಯಾರು ನಾನು ಯಾರು ಎನ್ನುವಂಥ ಈಗೋ ಇರುತ್ತಲ್ಲ, ಅದೆಲ್ಲವೂ ಕೂಡ 4 ದಿನ ಸ್ಟೇಷನ್ ಅಲ್ಲಿ ಇದ್ದಾಗ ಇಳಿದು ಹೋಗಿಬಿಟ್ಟಿದೆ. ಇನ್ಯಾವ ಈಗೋವೂ ಕೂಡ ಇಲ್ಲ. ಕೊನೆಯದಾಗಿ ದರ್ಶನ್ ತಪ್ಪೊಪ್ಪಿಕೊಂಡಿದ್ದಾರೆ. ತಪ್ಪು ಅನ್ನೋದಕ್ಕಿಂತ ಅಂದ್ರೆ ಕಾನೂನು ಎದುರುಗಡೆ ಅವ್ರು ತಪ್ಪೊಪ್ಕೊಳ್ಳೋದಿಲ್ಲ. ಅಂದ್ರೆ ಹೌದು ನಾನೇ ಮಾಡಿದೆ ಹಂಗೆ ಹಿಂಗೆ ಅಂತ ಹೇಳೋದಿಲ್ಲ. ಅದನ್ನೊಂದು ಪಶ್ಚಾತ್ತಾಪದ ನುಡಿಯನ್ನ ಪೊಲೀಸರ ಮುಂದೆ ಹೇಳ್ಕೊಂಡಿದ್ದಾರೆ. ಪೊಲೀಸರು ಈ ವಿಚಾರವನ್ನ ಮಾಧ್ಯಮದವರಿಗೆ ತಿಳಿಸಿದ್ದಾರೆ. ಯಾವ ರೀತಿಯಾಗಿ ಪಶ್ಚಾತ್ತಾಪವನ್ನು ಪಶ್ಚಾತ್ತಾಪ ಪಟ್ಟಿದ್ದಾರೆ ಅಂದ್ರೆ, ಹೌದು ನನ್ನಿಂದ ತಪ್ಪಾಗಿಬಿಟ್ಟಿದೆ, ನನ್ನಿಂದಾಗಿ ಇವತ್ತು ಸಾಕಷ್ಟು ಫ್ಯಾಮಿಲಿ ಸಫರ್ ಆಗ್ತಾ ಇದೆ, ನನ್ನ ಜೊತೆಗೆ ಈ ಎಲ್ಲರೂ ಕೂಡ ಬಡ ಕುಟುಂಬದ ಮಕ್ಕಳು ಇವತ್ತು ಜೈಲಿನಲ್ಲಿ ಕುಳಿತುಕೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ, ಸಣ್ಣದಾಗಿ ಉಗ್ರಲ್ಲು ಹೋಗೋದಕ್ಕೆ ಕೊಡಲಿ ತಗೊಂಡು ಬಿಟ್ಟೆ ಎನ್ನುವಂತ ಪದವನ್ನ ಬಳಸಿದ್ದಾರಂತೆ. ಅಂದ್ರೆ ಸಿಂಪಲ್ ಆಗಿ ಅದನ್ನು ಸಾಲ್ವ್ ಮಾಡ್ಬೋದಿತ್ತು, ನಾನು ಇನ್ ಯಾವುದೋ ಬೇರೆ ಹಂತಕ್ಕೆ ಹೋಗ್ಬಿಟ್ಟೆ, ಈ ಕಾರಣಕ್ಕಾಗಿ ಹೀಗಾಗ್ಬಿಡ್ತು ಅಂತ. ದರ್ಶನ್ ಹಿಂದೆ ಅವರ ಹೆಂಡತಿಗೆ ಹೊಡೆದಾಗ್ಲೂ ಕೂಡ ಅದೇ ರೀತಿಯಾಗಿ ಹೇಳಿಕೆಯನ್ನು ಕೊಟ್ಬಿಟ್ಟಿದ್ರು. ನಾನು ಅಂದ್ರೆ ವಿದ್ಯಾ ಅನ್ನುವಂಥವ್ರ ಮನೆಯಲ್ಲಿ ದರ್ಶನ್ ಪತ್ನಿ ಇರ್ತಾರೆ, ನಾನು ಅಲ್ಲಿಗೆ ಹೋಗಿದ್ದು ಹೌದು, ಹೆಂಡತಿ ಜೊತೆ ಜಗಳ ಆಡಿದ್ದು ಹೌದು, ಆದ್ರೆ ನಾನು ಕುಡಿದ ಮತ್ತಿನಲ್ಲಿದ್ದೆ, ಅದಾದ ನಂತರ ಏನಾಯ್ತು ಅನ್ನೋದು ನನಗೆ ಗೊತ್ತಿಲ್ಲ ಅಂತ ಹೇಳಿ. ಅಂದ್ರೆ ಈ ಅರ್ಥ ಏನಪ್ಪಾ ಅಂದ್ರೆ ದರ್ಶನ್ ಕುಡಿದಂತ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಅನ್ನೋದು ಅವರಿಗೂ ಕೂಡ ಗೊತ್ತಾಗೋದಿಲ್ಲ ಅಂತೆ. ಅವರ ಹತ್ರ ಸುತ್ತಮುತ್ತ ಇದ್ದಂಥವ್ರು ಕೂಡ ಅದೇ ಮಾತನ್ನು ಹೇಳ್ತಾರೆ. ಇದೀಗ ಆ ಕಾರಣಕ್ಕಾಗಿ ದರ್ಶನ್ ಪಶ್ಚಾತ್ತಾಪದ ನುಡಿಯನ್ನ ಪೊಲೀಸರ ಮುಂದೆ ನುಡಿದಿದ್ದಾರೆ.
ಸಣ್ಣ ವಿಚಾರವನ್ನ ನಾನು ದೊಡ್ಡದು ಮಾಡಿಬಿಟ್ಟೆ, ನನ್ನಿಂದ ತಪ್ಪಾಗಿ ಬಿಟ್ಟಿದೆ ಅಂತ ಹೇಳಿ. ಆರಂಭದಲ್ಲಿ ನನ್ನನ್ನು ಬಿಟ್ಬಿಡಿ, ಕ್ಷಮಿಸ್ಬಿಡಿ ಎನ್ನುವಂತ ಮಾತನ್ನು ಹೇಳ್ತಿದ್ರಂತೆ. ಆದ್ರೆ ಇದೀಗ ಕ್ಷಮಿಸಿ ಬಿಟ್ಬಿಡಿ, ಯಾವುದು ಪ್ರಯೋಜನ ಇಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ. ಈ ಕಾರಣಕ್ಕಾಗಿ ದರ್ಶನ್ ಇಂತಹ ಮಾತನ್ನು ಹೇಳ್ತಿದ್ದಾರೆ. ನಾನಾಗ್ಲೇ ಹೇಳಿದಾಗ ಇದಕ್ಕೆ ಕಾರಣ ಟೆಕ್ನಿಕಲ್ ಎವಿಡೆನ್ಸ್ ಎಲ್ಲವೂ ಕೂಡ ಸಿಕ್ಕಾಗಿದೆ. ಸುತ್ತಮುತ್ತ ಇರುವಂತಹ ಆರೋಪಿಗಳೆಲ್ಲರೂ ಕೂಡ ತಪ್ಪನ್ನು ಒಪ್ಕೊಂಡಿದ್ದಾರೆ. ಪೊಲೀಸರು ಇನ್ನೂ ಯಾವ್ಯಾವ ಸಾಕ್ಷಿಯನ್ನು ಬಲವಾಗಿ ಸಂಗ್ರಹಿಸೋಕೆ ಸಾಧ್ಯವೋ ಅದೆಲ್ಲವನ್ನೂ ಕೂಡ ಸಂಗ್ರಹಿಸ್ತಿದ್ದಾರೆ. ಹೀಗಾಗಿ ದರ್ಶನ್ಗೆ ಬೇರೆ ಮಾರ್ಗವೇ ಇಲ್ಲದಂತಾಗಿದೆ. ಮುಂದಿನ ಕಾನೂನು ಪ್ರಕ್ರಿಯೆ ಏನು? ಬಹಳ ದೊಡ್ಡ ಬೆಳವಣಿಗೆ, ಬಹಳ ಒಳ್ಳೆ ಬೆಳವಣಿಗೆ ಆಗಿದೆ. A13 ಆಗಿರುವಂತಹ ದೀಪಕ್ ಹಾಗೆ A9 ಮತ್ತೋರ್ವ ಆರೋಪಿ, ಇವರಿಬ್ಬರನ್ನು ಕೂಡ ಇದೀಗ ಸಾಕ್ಷಿಗಳನ್ನಾಗಿ ಪರಿಗಣಿಸಲಾಗ್ತಾ ಇದೆ. ಅವರಿಬ್ಬರನ್ನು ಕೂಡ ಅಪ್ರೂವರ್ ಆಗಿ ಮಾಡಿಕೊಳ್ಳಲಾಗ್ತಾ ಇದೆ. ಅಂದ್ರೆ ಒಂದು ಆರೋಪವನ್ನ ನಡೆದಂತ ಸಂದರ್ಭದಲ್ಲಿ, ಘಟನೆಯಲ್ಲಿ 10ರಿಂದ 12 ಜನ ಭಾಗಿಯಾದ ಸಂದರ್ಭದಲ್ಲಿ ಆ ಘಟನೆಯಲ್ಲಿ ಕಡಿಮೆ ಪಾತ್ರ ಯಾರದ್ದಿರುತ್ತೋ, ಕಡಿಮೆ ಕೃತ್ಯ ಯಾರದ್ದಿರುತ್ತೋ, ಅಂದ್ರೆ ಕೇವಲ ಅದನ್ನ ಇಟ್ಕೊಂಡು ನೋಡಿರೋದು ಅಥವಾ ಸಣ್ಣ ಪುಟ್ಟದಾಗಿ ಸಹಾಯ ಮಾಡಿರೋದು ಅಂತವರನ್ನ ಸಾಕ್ಷಿಗಳನ್ನಾಗಿ ಪರಿಗಣಿಸಲಾಗುತ್ತೆ. ತುಂಬಾ ಕೇಸ್ನಲ್ಲಿ ಹಾಗೆ ಆಗುತ್ತೆ. ಸಿಕ್ ಸಿಕ್ಕವ್ರನ್ನ ಸಾಕ್ಷಿಗಳಾಗಿ ಪರಿಗಣಿಸೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಕೋರ್ಟ್ ಮುಂದೆ ಕನ್ವಿನ್ಸ್ ಮಾಡ್ಬೇಕಾಗತ್ತೆ ಇವರನ್ನೇ ಯಾಕೆ ಸಾಕ್ಷಿಗಳನ್ನಾಗಿ ಪರಿಗಣಿಸಿದ್ವಿ ಅಂತ ಹೇಳಿ. ಇದೀಗ ಇಬ್ಬರನ್ನ ಸಾಕ್ಷಿಗಳಾಗಿ ಪರಿಗಣಿಸಿದ್ದಾರೆ ಪೊಲೀಸರು. ಅಂದ್ರೆ ಅವರಿಬ್ರು ನಿಲುವೇನಪ್ಪಾ ಅಂದ್ರೆ, ಸರ್ ನನ್ನಿಂದ ತಪ್ಪಾಗಿದೆ ಹೌದು, ಆದ್ರೆ ಹೆಚ್ಚಿನ ಪಾತ್ರ ನಮ್ದಿಲ್ಲ, ನಾವೆಲ್ಲವನ್ನೂ ಕೂಡ ಒಪ್ಕೊಂಡು ಬಿಡ್ತೀವಿ, ನಾವು ಸಾಕ್ಷಿ ಆಗ್ಬಿಡ್ತೀವಿ, ದಯವಿಟ್ಟು ನಮ್ಮನ್ನು ಬಿಟ್ಟುಬಿಡಿ ಅಂತ. ಆ ರೀತಿಯಾಗಿ ಇಬ್ಬರನ್ನ ಸಾಕ್ಷಿಯಾಗಿ ಪರಿಗಣಿಸಲಾಗಿದೆ. ಅವರಿಬ್ಬರು ಕೂಡ ಬಹಳ ಸ್ಪಷ್ಟವಾದಂತಹ ಹೇಳಿಕೆಯನ್ನ ಪೊಲೀಸರ ಮುಂದೆ ಹೇಳಿದ್ದಾರೆ. ಪೊಲೀಸರು 161 ಅಡಿಯಲ್ಲಿ ಅವರ ಹೇಳಿಕೆಯನ್ನ ದಾಖಲಿಸಿಕೊಂಡಿದ್ದಾರೆ. ದರ್ಶನ್ ಮರ್ಮಾಂಗಕ್ಕೆ ಒದ್ದಿದ್ದು ಹೌದು, ದರ್ಶನ್ ಒದ್ದು ಹೋಗಿ ಸ್ವಲ್ಪ ಹೊತ್ತಿಗೆ ಆತನ ಪ್ರಾಣ ಹೊರಟೋಗಿಬಿಟ್ಟಿದೆ, ದರ್ಶನ್ ಆತನಿಗೆ ಹಿಂಸೆ ಕೊಟ್ಟಿದ್ದು ಹೌದು, ಟಾರ್ಚರ್ ಕೊಟ್ಟಿದ್ದು ಹೌದು, ಇದೆಲ್ಲವನ್ನು ಕೂಡ ಅವರು ಒಪ್ಕೊಂಡು ಬಿಟ್ಟಿದ್ದಾರೆ. ಮುಂದಿನ ಕ್ರಮ ಏನಪ್ಪಾ ಅಂದ್ರೆ, ಅವ್ರು ಈಗ ಪೊಲೀಸರ ಮುಂದೆ ಹೇಳಿಕೆ ಕೊಟ್ಟು ಆನಂತರ ಉಲ್ಟಾ ಹೊಡಿಬಹುದು. ಹೀಗಾಗಿ ನ್ಯಾಯಾಧೀಶರ ಮುಂದೆ ಕರ್ಕೊಂಡು ಹೋಗಿ 164 ಅಡಿಯಲ್ಲಿ ಹೇಳಿಕೆಯನ್ನು ದಾಖಲಿಸಿಕೊಳ್ತಾರೆ. ನ್ಯಾಯಾಧೀಶರ ಮುಂದೆ 164 ಅಡಿಯಲ್ಲಿ ಹೇಳಿಕೆಯನ್ನು ದಾಖಲಿಸಿ ಬಿಟ್ರೆ ಆ ನಂತರ ಅದನ್ನ ಬದಲಿಸೋಕೆ ಸಾಧ್ಯವೇ ಇಲ್ಲ. ಈ ಕಾರಣಕ್ಕಾಗಿ ಇದೀಗ ಪೊಲೀಸರು ಇಂಥದ್ದೊಂದು ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಇನ್ನೇನು ನ್ಯಾಯಾಧೀಶರ ಮುಂದೆ ಅವರನ್ನ ಕರ್ಕೊಂಡು ಹೋಗಿ ಅಂಥದ್ದೊಂದು ಹೇಳಿಕೆಯನ್ನು ದಾಖಲಿಸ್ಕೊಂಡು ಬಿಡ್ತಾರೆ. ಈ ಪ್ರಕರಣದಲ್ಲಿ ಅದು ಬಹಳ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇದೆಲ್ಲವೂ ಕೂಡ ದರ್ಶನ್ ವಿರುದ್ಧದ ಇದೀಗ ಪ್ರಮುಖವಾದಂತ ಸಾಕ್ಷಿ. ಇದರ ಆಚೆಗೆ ದರ್ಶನ್ ತಪ್ಪಿಸ್ಕೊಳ್ಳೋದು ಬಹಳ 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 ಕಷ್ಟ ಇದೆ. ಬಚಾವ್ ಮಾಡೋದಕ್ಕೆ ಎಷ್ಟೇ ಪ್ರಯತ್ನ ಪಟ್ಟರು ಕೂಡ ಬಚಾವ್ ಮಾಡೋದು ಕೂಡ ಬಹಳ ಕಷ್ಟ ಇದೆ. ಇದೆಲ್ಲವೂ ಕೂಡ ಒಂದು ಹಂತದ ಬೆಳವಣಿಗೆ ಆಯ್ತಾ. ಇದೀಗ ಮುಂದೆ ಏನು, ದರ್ಶನ್ ಸದ್ಯ ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ನಾಳೆಗೆ ಪೊಲೀಸ್ ಕಸ್ಟಡಿ ಮುಂದೆ ಮುಗಿಯುತ್ತೆ. ಆದ್ರೆ ನಾಳೆ ಸಂಡೇ ಆಗಿರುವಂತ ಕಾರಣಕ್ಕಾಗಿ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡೋಕ್ಕಾಗೋದಿಲ್ಲ, ಕೇವಲ ನ್ಯಾಯಾಧೀಶರ ಮುಂದೆ ಮನೆಗೆ ಕರ್ಕೊಂಡು ಹೋಗ್ಬೇಕಾಗತ್ತೆ. ಆ ಕಾರಣಕ್ಕಾಗಿ ಇವತ್ತೇ ಪೊಲೀಸರು ಆರೋಪಿಗಳನ್ನ ಕೋರ್ಟ್ ಮುಂದೆ ಪ್ರೊಡ್ಯೂಸ್ ಮಾಡುವಂತ ಸಾಧ್ಯತೆ ಇದೆ. ಹೆಚ್ಚು ಕಡಿಮೆ ಮಧ್ಯಾಹ್ನ ಕರ್ಕೊಂಡು ಹೋಗಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ಈಗಾಗಲೇ ವಿಚಾರಣೆ ಒಂದು ಹಂತಕ್ಕೆ ಮುಕ್ತಾಯ ಆಗಿದೆ, ಸ್ಥಳ ಮಹಜರು ಕೂಡ ಮಾಡಿ ಆಗಿದೆ, ಎಲ್ಲಾ ಪ್ರಕ್ರಿಯೆ ಕೂಡ ಮುಗಿದಿರುವಂತ ಕಾರಣಕ್ಕಾಗಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸ್ತಾರೆ. ಪೊಲೀಸರು ಮತ್ತೆ ತಮ್ಮ ಕಸ್ಟಡಿಗೆ ಕೇಳುವಂತ ಸಾಧ್ಯತೆ ಕಡಿಮೆ ಇದೆ. ಈ ಕಾರಣಕ್ಕಾಗಿ ಎಲ್ಲಾ ಆರೋಪಿಗಳು ಕೂಡ ಇವತ್ತೇ ಪರಪ್ಪನ ಅಗ್ರಹಾರ ಜೈಲು ಸೇರಬಹುದು ಅಂತ ಕಾಣಿಸ್ತಾ ಇದೆ. ಇದು ಇಲ್ಲಿಯವರೆಗಿನ ಕಂಪ್ಲೀಟ್ ಬೆಳವಣಿಗೆ, ಇಲ್ಲಿವರೆಗಾಗಿರುವಂತ ಕಾನೂನು ಪ್ರಕ್ರಿಯೆ. ಹಾಗಾದ್ರೆ ಮುಂದೆ ದರ್ಶನ್ಗೆ ಬೇಲ್ ಸಿಗಬಹುದಾ? ಸಾಧ್ಯತೆ ಬಹಳ ಕಡಿಮೆ. ಕನಿಷ್ಠ ಕನಿಷ್ಠ 3 ತಿಂಗಳಂತೂ ದರ್ಶನ್ಗೆ ಯಾವ ಕಾರಣಕ್ಕೂ ಜಾಮೀನು ಸಿಗೋದಿಲ್ಲ.
ಪೊಲೀಸರಿಗೆ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಆರಂಭದಲ್ಲಿ 90 ಡೇಸ್ ಅವಕಾಶ ಇರುತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ಬಳಿಕವೇ ದರ್ಶನ್ ಜಾಮೀನಿಗೋಸ್ಕರ ಪ್ರಯತ್ನ ಪಡಬಹುದು. ಆ 90 ದಿನದಲ್ಲೂ ಪೊಲೀಸರು ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಿಲ್ಲ ಅಂದ್ರೆ ಡಿಫಾಲ್ಟ್ ಬೇಲ್ ಅಂತ ಹೇಳಿ ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು. ಅದರ ಹೊರತಾಗಿ ಈ 3 ತಿಂಗಳ ಅವಧಿಯಲ್ಲಿ ಯಾವ ಕಾರಣಕ್ಕೂ ಬೇಲ್ ಸಿಗೋದಿಲ್ಲ. 90 ದಿನಗಳ ಕಾಲ ಜೈಲಿನಲ್ಲಿ ಕಾಲ ಕಳೀಲೇಬೇಕಾಗತ್ತೆ. ಅದಾದ ಬಳಿಕವೂ ಮತ್ತೆ 3 ತಿಂಗಳು ಕೂಡ ಬೇಲ್ ಸಿಗೋದು ಕಷ್ಟ ಇದೆ. ನನ್ನ ಪ್ರಕಾರ ಹೆಚ್ಚು ಕಡಿಮೆ 1 ವರ್ಷ ದರ್ಶನ್ ಹೊರಗಡೆ ಬರುವಂತ ಸಾಧ್ಯತೆ ತೀರಾ ಕಡಿಮೆ. ಕನಿಷ್ಠ 3 ತಿಂಗಳಂತೂ ದರ್ಶನ್ ಹೊರಗಡೆ ಬರೋದಕ್ಕೆ ಸಾಧ್ಯವೇ ಆಗೋದಿಲ್ಲ. ಇದು ಇಲ್ಲಿವರೆಗಿನ ಕಾನೂನಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಯಿತು. ಕೊನೆಯದಾಗಿ ಒಂದು ವಿಚಾರವನ್ನು ಹೇಳಿ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಅದು ಪೊಲೀಸರ ಕಾರ್ಯಕ್ಷಮತೆಗೆ ಸಂಬಂಧಪಟ್ಟ ಹಾಗೆ ನಾವು ಹ್ಯಾಟ್ಸ್ ಆಫ್ ಅನ್ನು ಹೇಳಲೇಬೇಕಾಗತ್ತೆ. ಯಾಕಂದ್ರೆ ಅವತ್ತು ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣೆಗೆ ಏನಾಗಿಬಿಡುತ್ತೆ, ಈ ಆರೋಪಿಗಳೆಲ್ಲರೂ ಕೂಡ ಬಂದು ಸರೆಂಡರ್ ಆಗ್ತಾರೆ. ದರ್ಶನ್ ಸೂಚನೆ ಮೇರೆಗೆ ಬರ್ತಾರೆ. ಅವರೆಲ್ಲರೂ ಕೂಡ ಫೈನಾನ್ಸ್ ವಿಚಾರಕ್ಕೆ ಸಂಬಂಧಪಟ್ಟ ಗಲಾಟೆ ಮಾಡ್ಕೊಂಡ್ವಿ ಅಂತ ಹೇಳ್ತಾರೆ. ಗಿರೀಶ್ ನಾಯ್ಕ್ ಅಲ್ಲಿದ್ದಂತ ಇನ್ಸ್ಪೆಕ್ಟರ್ ಅವರು ಕೂಡ ಚನ್ನಮ್ಮನಕೆರೆ ಅಚ್ಚುಕಟ್ಟಿನವರು, ಚುನಾವಣೆ ಕಾರಣಕ್ಕಾಗಿ ಆ ಸ್ಟೇಷನ್ ಅಲ್ಲಿ ಅವ್ರ ಕಾರ್ಯವನ್ನು ನಿರ್ವಹಿಸ್ತಿರ್ತಾರೆ. ಅವ್ರಿಗೆ ಯಾಕೋ ಅನುಮಾನ ಬರುತ್ತೆ. ಅನುಮಾನ ಬರ್ತಾ ಇದ್ದಾಗೆ ಅವರ ಮೇಲಾಧಿಕಾರಿಯಾಗಿರುವಂತಹ DCP Girish ಅವರಿಗೆ ತಿಳಿಸ್ತಾರೆ. DCP Girish ಅವರು ಪಶ್ಚಿಮ ವಿಭಾಗದ DCP ಕೆಲಸವನ್ನ ನಿರ್ವಹಿಸ್ತಿದ್ದಾರೆ. ಅವರೆಲ್ಲ ಕಡೆಗಳಲ್ಲೂ ಕೂಡ ರೌಂಡ್ಸ್ ನಲ್ಲಿ ಇರ್ತಾರೆ. ಹಾಗೆ ರೌಂಡ್ಸ್ ನಲ್ಲಿ ಇದ್ದಂತವರು ಕಾಮಾಕ್ಷಿ ಪಾಳ್ಯ ಸ್ಟೇಷನ್ಗೂ ಕೂಡ ಬರ್ತಾರೆ. ಸ್ಟೇಷನ್ಗೆ ಬಂದ ಸಂದರ್ಭದಲ್ಲಿ ACP Chandan Kumar ಕೂಡ ಬರ್ತಾರೆ. ಇವರೆಲ್ಲರೂ ಕೂಡ ಆರೋಪಿಗಳನ್ನ ಮತ್ತೆ ಮತ್ತೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ನಿಜವಾಗ್ಲೂ ಫೈನಾನ್ಸ್ ವಿಚಾರ ಗಲಾಟೆ ಆಯ್ತಾ, ನೀವೆಲ್ಲರೂ ಬೆಂಗಳೂರಿನವರು, ಅವನ ಚಿತ್ರದುರ್ಗದ ರೇಣುಕಸ್ವಾಮಿಗೂ ನಿಮಗೆ ಏನ್ ಸಂಬಂಧ ಅಂತ ನಿಧಾನಕ್ಕೆ ಎಲ್ಲರೂ ಕೂಡ ಬೆಬ್ಬೆಬ್ಬೆ ಬೆಬ್ಬೆಬ್ಬೆ ಅನ್ನೋದಕ್ಕೆ ಶುರು ಮಾಡ್ಕೊಳ್ತಾರೆ. ಇಲ್ಲ ಹೀಗೊಂದಾಯ್ತು, ನಮಗೆ ದುಡ್ಡು ಕೊಟ್ಟು ಕಳ್ಸಿದ್ರು, ಹೀಗೆ ದೇಹನ ಎಸ್ತು ಬಿಡಿ ಅಂತ ಹೇಳಿ. ಯಾರು ದುಡ್ಡು ಕೊಟ್ಟವರು? ವಿನಯ್ ಅಂತ ಹೇಳ್ತಾರೆ. ಆ ವಿನಯ್ ಯಾರು ಅಂತ ಹೇಳಿ ಪೊಲೀಸರು ಹುಡ್ಕೊಂಡು ಹೋದಾಗ ದರ್ಶನ್ ಆಪ್ತ ಎನ್ನುವಂತ ವಿಚಾರ ಗೊತ್ತಾಗುತ್ತೆ. ಆತನ ಫೋನ್ ಅನ್ನ ಚೆಕ್ ಮಾಡಿದಾಗ ದರ್ಶನ್ ಜೊತೆಗೆ ನಿರಂತರವಾಗಿ ಮಾತನಾಡಿದ ವಿಚಾರ ಎಲ್ಲವೂ ಕೂಡ ಗೊತ್ತಾಗುತ್ತೆ. ನೀಟಾಗಿ ಬಾಯಿ ಬಿಡಿಸಿದಾಗ ಎಲ್ಲ ಸಂಗತಿಯು ಕೂಡ ಹೊರಗಡೆ ಬರುತ್ತೆ. ಎಷ್ಟು ಚೆನ್ನಾಗಿ ಪೊಲೀಸರು ಕೆಲಸ ಮಾಡಿದ್ದಾರೆ ಅಂದ್ರೆ ರಾತ್ರೋರಾತ್ರಿ 10ರಿಂದ 12 ಆರೋಪಿಗಳನ್ನ ಬಂಧಿಸಿದ್ದಾರೆ. ರಾತ್ರೋರಾತ್ರಿ ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಕಲೆ ಹಾಕಿದ್ದಾರೆ. ರಾತ್ರೋರಾತ್ರಿ CCTV footages ಅನ್ನು ಕೂಡ ಕಲೆ ಹಾಕಿದ್ದಾರೆ. ಮೇಲಧಿಕಾರಿಯಾಗಿರುವಂತಹ ಕಮಿಷನರ್ ದಯಾನಂದ್ಗೆ ಮಾಹಿತಿ ತಿಳಿಸಿದ್ದಾರೆ, ದರ್ಶನ್ ಪಾತ್ರ ಇದೆ, ಏನ್ ಮಾಡೋದು ಅಂತ ಹೇಳಿ. ಎಲ್ಲಾ ಸಾಕ್ಷಿ ಇತ್ತು ಅಂದ್ರೆ ನೀವು ಯಾವುದೇ ಹಿಂಜರಿಕೆ ಇಲ್ಲದೆ ಅವ್ರನ್ನ ಬಂಧಿಸಿ ಅಂತ ಹೇಳಿದ್ದಾರೆ. ಹೀಗಾಗಿ DCP Girish ನೇತೃತ್ವದ ತಂಡ ಬಂಧಿಸುವುದಕ್ಕೆ ರಾತ್ರಿಯ ಎಲ್ಲ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದೆ. ಬೆಳಗ್ಗೆ ಮುಂಚೆ ACP Chandan Kumar, inspector Girish Nayak, ACP Bharath Reddy ಇವರ ತಂಡ 175 ಮಂದಿ ಪೊಲೀಸರ ಜೊತೆಗೆ ಮೈಸೂರಿನ ಹೋಟೆಲ್ಗೆ ಹೋಗಿದ್ದಾರೆ, ರಾಡಿಸನ್ ಬ್ಲೂ ಹೋಟೆಲ್ಗೆ. ದರ್ಶನ್ ಜಿಮ್ ಮಾಡಿ ಹೊರಗಡೆ ಬರ್ತಿದ್ದ ಹಾಗೆ you are under arrest ಅಂತ ಹೇಳಿದ್ದಾರೆ. ದರ್ಶನ್ ಆರಂಭದಲ್ಲಿ ದರ್ಪ ಅಹಂಕಾರವನ್ನು ತೋರಿಸಿದ್ದಾರೆ. ಆದ್ರೆ ಪೊಲೀಸರು ಯಾವುದಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿಲ್ಲ. ನೀವು ಸರಿಯಾದ ರೀತಿಯಲ್ಲಿ ಬಂದಿಲ್ಲ ಅಂತಾದ್ರೆ ನಮ್ಮ ಭಾಷೆಯಲ್ಲಿ ಪಾಠ ಕಲಿಸಬೇಕಾಗತ್ತೆ ಅಂದ್ಯಾರೆ. ಆಗ್ಲೂ ದರ್ಶನ್ ಏ ನಾನು ಯಾರು ಗೊತ್ತೇನ್ರಿ ಎನ್ನುವಂತ ಮಾತನ್ನು ಹೇಳಿದ್ದಾರೆ. ಆಗ ನೀಟಾಗಿ CCTV footage ತೋರಿಸಿದ್ದಾರೆ. ಇದು ನೋಡಿದ್ಮೇಲೆ ಏನಂತೀರಿ ಅಂತ ಹೇಳಿ. ಆಗ ದರ್ಶನ್ ಅಂತಾರಂತೆ, ಆಯ್ತು ನಿಮ್ ಜೀಪಲ್ಲಿ ಬರೋದಿಲ್ಲ, ನನ್ನ ಗಾಡಿ ಇದೆ, ನಾನು ನಿಮ್ ಗಾಡಿಲಿ ಬರ್ತೀನಿ, ನೀವು ಮುಂದೆ ಹೋಗಿರಿ ಹಿಂದೆ ಬರ್ತೀನಿ ಅಂತ ಹೇಳಿ. ಪೊಲೀಸರು ಕೇಳೋದಿಲ್ಲ, ನಿನ್ ಕೈ ಕೋಳ ಹಾಕಬೇಕಾ, ಕೋಳ ಹಾಕಿ ಎಳ್ಕೊಂಡು ಹೋಗ್ಬೇಕಾ, ಇಲ್ಲ ಜೀಪಲ್ಲಿ ಬಂದು ಕುತ್ಕೋತೀಯಾ ಅಂತ. ಆಗ ಸೈಲೆಂಟ್ ಆಗಿ ದರ್ಶನ್ ಜೀಪಲ್ಲಿ ಬಂದು ಕುತ್ಕೋತಾರೆ. ಅಲ್ಲಿಂದ ಶುರುವಾಗತ್ತೆ ದರ್ಶನ್ ಇನ್ಫ್ಲೂಯೆನ್ಸ್ ಆಟ, ಪ್ರಭಾವ, ಅದು ಇದು ಎಲ್ಲ ಶುರುವಾಗತ್ತೆ. ಪೊಲೀಸರು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಯಾರ ಫೋನನ್ನು ಕೂಡ ರಿಸೀವ್ ಮಾಡೋದಿಲ್ಲ.
ನೀಟಾಗಿ ಸ್ಟೇಷನ್ಗೆ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬಂದು ಏನೇನು ಎವಿಡೆನ್ಸ್ ಅನ್ನು ಕಲೆ ಹಾಕಬೇಕು ಎಲ್ಲವನ್ನು ಕೂಡ ಸಾಲಿಡ್ ಆಗಿ ಕಲೆ ಹಾಕ್ತಾ ಹೋಗ್ತಾರೆ. ಹೀಗಾಗಿ ದಕ್ಷ ಪೊಲೀಸ್ ಅಧಿಕಾರಿಗಳಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಅವರ ಕಾರಣಕ್ಕಾಗಿ ಈ ಪ್ರಕರಣ ಇಲ್ಲಿವರೆಗೆ ಬಂದು ಬಿಡ್ತು. ಜೊತೆಗೆ ಈ ಪ್ರಕರಣದಲ್ಲಿ 1 ಕೋಟಿಯ ಆಮಿಷವನ್ನ ಒಡ್ಡಲಾಗಿತ್ತು, ಅದಕ್ಕೂ ಕೂಡ ಒಂದಷ್ಟು ಮಂದಿ ಬಲಿಯಾಗೋಕೆ ರೆಡಿ ಇದ್ರು. ಆದ್ರೆ DCP Girish ಯಾವುದಕ್ಕೂ ಕೂಡ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ನೀಟಾಗಿ ಅಚ್ಚುಕಟ್ಟಾಗಿ ಎಲ್ಲವನ್ನು ಕೂಡ ಒಂದೊಂದೇ ಎಳೆಯನ್ನ ಬಿಡಿಸ್ತಾ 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 ಬಂದು ಬಿಡ್ತಾರೆ. ಎಲ್ಲೋ ಪ್ರಕರಣ ಬಿದ್ದು ಹೋಗಿಬಿಡ್ಬೇಕಿತ್ತು. ಇದು ಫೈನಾನ್ಸ್ ವಿಚಾರ ಗಲಾಟೆ ಅಂತೇಳಿ ಆ ದಾರಿಲಿ ಸಾಗಬೇಕಾಗಿದ್ದಂಥ ಪ್ರಕರಣವನ್ನ ನೀಟಾಗಿ ಸತ್ಯದ ಕಡೆಗೆ ಎಳ್ಕೊಂಡು ಬಂದಂತವರು ಪೊಲೀಸರು. ಹೀಗಾಗಿ ಅವರಿಗೆ ಹ್ಯಾಟ್ಸ್ ಆಫ್ ಅನ್ನ ಹೇಳಲೇಬೇಕು. ಇಂತಹ ಪೊಲೀಸರು ಇದ್ರೆ ನಮ್ಮ ರಾಜ್ಯ ನಿಜಕ್ಕೂ ಉದ್ಧಾರ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಒಂದು ವೇಳೆ ಇದಿಷ್ಟು ಈ ಕ್ಷಣದ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ವಿಚಾರವನ್ನು ನಿಮ್ಮ ಮುಂದೆ ಇಡ್ತೀನಿ. Thank you.